ಈ ಕೋಟೆಮಕ್ಕಿ ಭಾಗದಲ್ಲಿ ಏನು ಅಂತ ಹೇಳಿದ್ರೆ MLA ಫಂಡಿಂದ ವರ್ಕ್ ಆಗಿದೆ, ಏನು ಸ್ಯಾಂಕ್ಷನ್ ಆಗಿದೆ, ಒಂದು ಕಾಂಕ್ರೀಟ್ ರೋಡು 95 ಮೀಟ್ರು, ಅದೇ ಫುಲ್ ಕಳಪೆ ಗುಣಮಟ್ಟದಲ್ಲಿ ಆಗ್ತಾ ಇದೆ. ಆ್ಯಕ್ಚುಲಿ ಏನು ಅಂತ ಹೇಳಿದ್ರೆ 4 ಅಥವಾ 6 ಇಂಚು ಇದು ನಿಮಗೆ ವೆಟ್ ಮಿಕ್ಸ್ ಹಾಕಬೇಕು. ಬಟ್ ಇವ್ರು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಒಂದು ಅರ್ಧದಿಂದ 1 ಇಂಚು ಇಲ್ಲ, ಅರ್ಧ ಇಂಚು ಹಾಕ್ಬಿಟ್ಟು ಕಾಂಕ್ರೀಟ್ ಹಾಕ್ತಾ ಇದ್ದಾರೆ. ಇದರಲ್ಲಿ ನಾವು ಇವರಿಗೆ ಯಾರಿಗೆ ಕಾಂಟ್ರಾಕ್ಟರಿಗೆ ಕಾಲ್ ಮಾಡಿಬಿಟ್ಟು ಏನು ಇನ್ಫಾರ್ಮೇಷನ್ ತೊಗೊತೀವಿ, ಅವ್ರು ಕರೆಕ್ಟಾಗಿ ನಮಗೆ ಇನ್ಫಾರ್ಮೇಷನು ಕೊಡ್ತಿಲ್ಲ, ನಮಗೆ ಆವಾಜ್ ಆಗ್ತಿದ್ದಾರೆ. AW ಇಂಜಿನಿಯರೇ ನಮಗೆ ಇವ್ರು ಹೇಳ್ತಿದ್ದಾರೆ ಕೆಲಸ ವರ್ಕ್ ನಿಲ್ಲಿಸಿ ಅಂತ, ಬಟ್ ಅವ್ರ ಮಾತು ಕೇಳ್ತಾ ಇಲ್ಲ. ಇದು ಏನು ಯಾವ ಲೆವೆಲಿಗೆ ಹೋಗ್ತಾ ಇದೆ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಈ ರೋಡು ಕೆಲಸ ಆಗದೆ ತುಂಬ ಟೈಮ್ ಆಗಿದೆ, ಬಟ್ ಇವಾಗ ಆಗ್ತಾ ಇದೆ, ಅದು ಒಳ್ಳೆ ಟೈಮಲ್ಲಿ ಆಗ್ತಾ ಇದೆ. ಬಟ್ ನಮಗೆ ಇದು ಪರ್ಫೆಕ್ಟಾಗಿ ಒಳ್ಳೆ ಪ್ಯೂರ್ ಆಗಿ ಒಳ್ಳೆ ಕ್ವಾಲಿಟಿಯಾಗಿ ರೋಡ್ ಆಗಬೇಕು. ಬಟ್ ಇವ್ರು ಮಾಡ್ತಿರೋದು ಕಳಪೆ ಗುಣಮಟ್ಟದ್ದು. ನಾವು ಕೇಳಿದ್ರೆ, ಕ್ವಶನ್ ಮಾಡಿದ್ರೆ ನಮಗೆ ಬೇರೆ ಕಡೆಯಿಂದ ಎಲ್ಲ ಕಾಲ್ ಮಾಡಿಸ್ತಾರೆ. ಅದಕ್ಕೆ ಇದಕ್ಕೆ ಏನು ಹೇಳಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇವರು ಆನಂದ್ ಪ್ರಕಾಶ್ ಅಂತ ಕಾಂಟ್ರಾಕ್ಟ್ರು ಮೂಡಿಗೆರೆ ಅವರು ನಮಗೆ ಆವಾಜ್ ಆಗ್ತಾ ಇದ್ದಾರೆ. ಇವಾಗ ನಾವು AW engineer ಅವರೆಲ್ಲ ಮತ್ತೆ ಅದಾಗಿದ್ಮೇಲೆ ಆ್ಯಕ್ಚುಲಿ DCಗೂ ಕಂಪ್ಲೇಂಟ್ ಮಾಡೋಣ ಅಂತ ಇದ್ದೀವಿ. ಆದರೂ ಮಾತು ಕೇಳ್ತಾ ಇಲ್ಲ ಅವರು. ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ, ವರ್ಕ್ ಏನೋ ಅದು ಫುಲ್ ಅಪ್ಡೇಟ್ ಮಾಡ್ಬೋದು, ನೋಡ್ಬೋದು ನಿಮಗೆ.
ನಮ್ಮ ಇರುವ ಶಾಸಕರ ಗಮನಕ್ಕೆ ತಂದಿದ್ರು.
ತಂದಿದ್ದೀವಿ, ನಾವು ತಂದಿದ್ದೀವಿ. ಅವರು ರೆಸ್ಪಾನ್ಸ್ ಮಾಡಿದ್ದಾರೆ, ಅವರು ಹೇಳಿದ್ದಾರೆ. ಅವ್ರ ಹೆಸರು ಹಾಳು ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಅವ್ರ ಫಂಡಿಂದ ಬಂದಿದ್ದು, ಅವರು ವರ್ಕ್ ಆಗ್ತಾ ಇದೆ, ಅವ್ರ ಹೆಸರನ್ನ ಇವ್ರು ಕಾಂಟ್ರಾಕ್ಟ್ ಅವರು ಹಾಳು ಮಾಡ್ತಾ ಇದ್ದಾರೆ. ನಮ್ಮದು ನಮ್ಮ ಮೇಡಮ್ ಅವ್ರ ಹೆಸರನ್ನ ಇವ್ರು ಹಾಳು ಮಾಡ್ತಾ ಇದ್ದಾರೆ, ಕಳಪೆ ಗುಣಮಟ್ಟದಲ್ಲಿ ವರ್ಕ್ ಮಾಡಿಬಿಟ್ಬಿಟ್ಟು. ಇದೊಂದು 2 ವರ್ಷ ಅಲ್ಲ, ಒಂದು 4 ತಿಂಗಳು ಈ ಕೆಲಸ ನಿಲ್ಲಲ್ಲ. ಅವ್ರ ಹೆಸರನ್ನ ಹಾಳು ಮಾಡೋಕ್ಕೋಸ್ಕರ ಇವರು ನಮ್ಮ ರೋಡ್ನ ಯೂಸ್ ಮಾಡ್ಕೊತಾ ಇದ್ದಾರೆ. ಬಟ್ ಒಳ್ಳೆ ಪ್ಯೂರಿಟಿಯಾಗಿ ಕೆಲಸ ಮಾಡಿದ್ರೆ ಅವ್ರ ಹೆಸರು ಉಳಿಯುತ್ತೆ ನಮ್ಮ ಕ್ಷೇತ್ರದಲ್ಲಿ ಅಂತ ಕೇಳ್ಕೊಂತೀನಿ ನಾನು. ಒಳ್ಳೆ ಕೆಲಸ ಮಾಡಲಿ.
ಈಗ ಅಲ್ಲ, ಇಂಜಿನಿಯರ್ಗಳು ಮತ್ತು ಇಲ್ಲಿ ಕಾಂಟ್ರಾಕ್ಟರ್ ಅವ್ರು ಬರ್ತಾರೆ, ಅದಕ್ಕೆ ಏನಾದ್ರು ಭೇಟಿ ಕೊಡ್ತಾರೆ?
ಇಲ್ಲ, ನಾವು ಬೆಳಗ್ಗೆಯಿಂದ ಕಾಯ್ತಾ ಇದ್ದೀನಿ ನಾನು, ಯಾರೂ ಬಂದಿಲ್ಲ. ಬೆಳಗ್ಗೆ ಮಾರ್ನಿಂಗಿಂದ ಕಾಯ್ತಾ ಇದ್ದೀನಿ, ಯಾರೂ ಬಂದಿಲ್ಲ. ಬರ್ತಾ ಇದ್ದೀನಿ, ನನಗೆ ನಾನು ಕಾಲ್ ಮಾಡ್ಬೇಕು, ನನಗೆ ಆವಾಜ್ ಆಗ್ತಾ ಇದ್ದಾರೆ ಅವರು.
ಈಗ ಕೆಲಸ ಎಲ್ಲ ನಿಲ್ಸಿದ್ರು ಸರ್?
ಕೆಲಸ ನಿಲ್ಸಿ ನಾವು ಹೇಳಿದ್ರು ಕೆಲಸ ನಿಲ್ಲಿಸ್ತಿಲ್ಲ ಅವರು. ವರ್ಕ್ ನಾವೇನು ಮಾಡಿ ಹೇಳ್ತಾ ಇದ್ದೀನಿ, ಲೇಬರ್ಸ್ಗೆ ಹೇಳ್ತಾ ಇದ್ದೀನಿ ವರ್ಕ್ ನಿಲ್ಲಿಸಿ ಅಂತ, ಬಟ್ ಅವ್ರು ವರ್ಕ್ ನಿಲ್ಲಿಸ್ತಾ ಇಲ್ಲ. ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ.
ತಮ್ಮ ಹೆಸರು ಸರ್?
ಚೇತನ್ ಅಂತ.
ಇದು ಹಳೆ ರೋಡು ಇದ್ದದ್ದು, ಇವ್ರಿಗೆ ಹಾಕಿರೋ ವೆಟ್ ಮಿಕ್ಸ್ ಇದು ದಂಡೆಗೆ ಸೈಡ್. ಇದು ಹಳೆ ರೋಡು, ಇವ್ರು ಹಾಕಿರೋ ವೆಟ್ ಮಿಕ್ಸ್ ನೋಡಿ, ಇದು ಮಾತ್ರ.
ಕೆಲಸ ನಿಲ್ಸೋಣ.
ಅಜಾಕ್ಸ್ ಸೈಡ್ ಹಾಕ್ಸಕ್ಕೆ ಗಾಡಿ ಅದ್ರ ಮೇಲೆ ಓಡಿಸೋದು.
ಓಯ್, ಅದಾಗದಾಗ್ಲಿ.
ಇರ್ಲಿ, ಅವ್ರು ಮಾಡಲ್ಲ ಬಿಡಿ.
ಅಲ್ಲ, ಮಾಡೋದಲ್ಲ, ಗಾಡಿ ತೆಗ್ಸೋಣ, ಬೇಡ, ಅವಶ್ಯಕತೆ ಇಲ್ಲ.
ಅವ್ರಿಗೇನು ಹೇಳ್ಬೇಡ ಬಿಡು.
ಅವ್ರು ಬಿಡು.
ಅಣ್ಣ, ಅಜಾಕ್ಸ್ ಸೈಡ್ ಹಾಕಿ ಅಣ್ಣ.
ಇಲ್ಲಿಂದ ಇಲ್ಲಿಗೆ ಡಬಲ್ ಗೇಮ್ ಅಂದ್ರೆ ಮನೆ ಇವ್ರ ಮನೆ ಒಳಗೆ.
ಹಾಂ, ಸರಿ, ಓಕೆ. MLA P.
Video ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.